ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ತಾಲೂಕಿನ ಸೋಲೂರಿನಲ್ಲಿರುವ ರಾಗಿ ಖರೀದಿ ಕೇಂದ್ರಕ್ಕೆ ಶಾಸಕ H.C.ಬಾಲಕೃಷ್ಣರವರು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಅಧಿಕಾರಿಗಳೊಂದಿಗೆ ಚರ್ಚೆಯನ್ನು ನಡೆಸಿ ರೈತರುಗಳಿಗೆ ಮೂಲಭೂತ ಸೌಕರ್ಯಗಳ ಕೊರತೆಯಾಗದಂತೆ ನೋಡಿಕೊಳ್ಳುವಂತೆ ಸೂಚನೆ ನೀಡಿದರು. ಮಾಗಡಿ ಪಟ್ಟಣದ ಶುದ್ಧ ಕುಡಿಯುವ ನೀರಿನ ಘಟಕಗಳ ದುರಸ್ತಿಗೆ ಹಿಂದೆ ಇದ್ದ ಗುತ್ತಿಗೆದಾರರನ್ನೇ ಮುಂದುವರಿಸುವಂತೆ ಪುರಸಭೆಗೆ ತಿಳಿಸಲಾಗಿದೆ ಎಂದರು.
ಯಾಕೆ ಲೈಟ್ ಇಲ್ಲ?
ಸರ್, ಈಗ ಲೈಟ್ ಹಾಕಿದ್ರೆ ಅಣ್ಣ ಏನಾಗುತ್ತೆ ಅಂದರೆ ಒಂದ್ಸತಿ ಹಿಂಗೆ ಶಾರ್ಟ್ ಸರ್ಕ್ಯೂಟ್ ಆಗ್ಬಿಟ್ಟು ಚೀಲಗಳೆಲ್ಲ ಸುಟ್ಟೋಗ್ಬಿಟ್ಟು ಗದ್ಗೆ ಮಾಡೋದು
ಗದ್ಗೆ ಮಾಡೋದು ಗದ್ಗೆ ಮಾಡೋದು ಕೂಡ ಸುಟ್ಟೋಗ್ಬಿಡುತ್ತೆ. ಅಲ್ಲ, ಅಟ್ಲೀಸ್ಟ್ ಒಂದು ಮಧ್ಯದಲ್ಲಿ ಒಂದು ಹಾಕಿದ್ರೆ ಹ್ಞೂ ಮನೆ ಬಿದಿಲ್ಲ ಹೇಳಿ.
ಆಗ ಸಮ ಅದು ಸಮ ಸಮಾಜಗಳನ್ನು ಕರ್ಸಿದ್ದೆ ಆಗ. ಹ್ಞೂ
ರೈತರು ತೊಗೊಂಬರ್ತಾರೆ, ಎಫ್ I register ಮಾಡಿರ್ತಾರೆ, ಆಲ್ರೆಡಿ ಡೇಟ್ ವೈಸ್ ಕೊಟ್ಟಿದ್ವಿ.
ಅಲ್ಲ ಅಲ್ಲ ಅವಾಗಲೇ ನಿಮಗೆ ಕ್ವಾಂಟಿಟಿನೂ ಬರ್ದಿರ್ತಾರ?
ಹಾಂ, ಅವ್ರದ್ದು ಎಷ್ಟು ಸರ್ವೆ ಅಲ್ಲೇ ಗೊತ್ತಾಗ್ಬಿಟ್ಟಿರುತ್ತೆ ಸರ್.
ಅಲ್ಲೇ ಬರ್ತದೆ.
ಜಿ ಪಿ ಎಸ್ ಮಾಡಿರ್ತಾರಲ್ಲ ಸರ್, ಇವರು ವಿ ಎ ಅವರು ಜಿ ಪಿ ಎಸ್ ಮಾಡಿ ಇಷ್ಟು ಕ್ವಿಂಟಲ್ ಪರ್ ಎಕರ್ಗೆ ಇಷ್ಟು ಕ್ವಿಂಟಲ್ ಅಂತ ಗೌರ್ಮೆಂಟ್ ಫಿಕ್ಸ್ ಮಾಡಿರುತ್ತೆ. ಫಿಕ್ಸ್ ಮಾಡಿರಿದಾಗ ಅದು ಇಲ್ಲಿ ಬಂದು ರಿಜಿಸ್ಟರ್ ಮಾಡಿರ್ತಾರೆ. ರಿಜಿಸ್ಟರ್ ಮಾಡಿದಾಗ ಈಗ ಪ್ರೊಕ್ಯೂರ್ ಮಾಡ್ತೀವಿ ಸರ್.
ಚೀಲ ಏನಿದು? ನೀವೇ ಚೀಲ ಕೊಡ್ತೀರ ಅವ್ರಿಗೆ?
ಆ ಚೀಲ ನಾವೇ ಕೊಡ್ತೀವಿ.
ಹ್ಞೂ ಸರ್, ಸರ್ಕಾರದಿಂದನೇ ಬರುತ್ತೆ, ಕೊಡಲ್ಲ.
ಅಲ್ಲ ಅಲ್ಲಲ್ಲ ಅಲ್ಲಲ್ಲ ಚೀಲ ನೀವು ಚೀಲನ ಅವ್ರು ಬಂದ್ಮೇಲೆ ನೀವು ಹಾಕೋತೀರಾ ಅಥವಾ ಅವರು
ಅವ್ರು ತಂದಿದ್ದ ಚೀಲದಲ್ಲಿ ಹ್ಞೂ ಸರ್, ಅವ್ರು ಯಾವ ಚೀಲದಲ್ಲಿ ತಂದ್ರೆ ನಮ್ಮ ಚೀಲಕ್ಕೆ ಹಾಕೊಂಡು ಅವ್ರ ಚೀಲ ವಾಪಸ್ ಕೊಡ್ತೀವಿ.
ಅಂದರೆ ನಮ್ಮ ನೀವು ಹಾಕೊಳ್ಳೋಕೆ ಚೀಲ
ನಾವು ಚೀಲಕ್ಕೆ ಹಾಕೋದು
ಕ್ವಾಲಿಟಿ ಅಶ್ಯೂರ್ ಮಾಡ್ಕೋಬೇಕು.
ಅಂದರೆ ಈಗ
ಇದು ಎಷ್ಟು ದೊಡ್ಡದು ನಿಮಗೆ ಗೋಡನ್ ಬೇಕಾಯ್ತದೆ ಇದು ಈ ಥರದ್ದು?
ಸರ್. ಅಂದರೆ ನಮ್ದು ಈ ಸಲ ಎಸ್ ಡಬ್ಲ್ಯೂ ನಾವು ಗೋಡನ್ ಸ್ಟೋರ್ ಮಾಡಲ್ಲ ಸರ್.
ಎಷ್ಟು ಟನ್ ಇದ್ರಲ್ಲಿ ಎಷ್ಟು ಟನ್ ಹಿಡಿತದೆ ಇದರಲ್ಲಿ?
ಇವತ್ತು
ನಾವು ಈಗ ಲಾರಿ
ಇದು
ಖರೀದಿ ಮಾಡಿ ಇವತ್ತು ಲಾರಿ
ತುಂಬ್ತೀವಿ
only for
ತುಂಬಿಡ್ತೀವಿ.
ಎಲ್ಲಿ ಕೊಡ್ತೀರಾ?
S W C Vaderahalli, K S W C
S K S W C sir,
O, ಅಲ್ಲಿಗೆ ಕಳಿಸ್ಬಿಡ್ತೀರಲ್ಲ.
S W C ಅಲ್ಲಿ ಹೋಗ್ಬಿಡ್ತೀವಿ ಸರ್.
Karnataka ರಾಜ್ಯ ಉಗ್ರಾಣ ನಿಗಮಕ್ಕೆ ಕಳಿಸ್ಕೊಡ್ತೀವಿ ಸರ್.
ಅವತ್ತಿಂದ ಅವತ್ತು ಹೋಗ್ಬಿಡ್ತೀವಿ,
ಓ, ಇಲ್ಲಿ ಸ್ಟೋರೇಜ್ ಮಾಡಲ್ಲ.
ಇಲ್ಲೇ ಓನ್ಲಿ ಫಾರ್ ಪ್ರೊಕ್ಯೂರಿಂಗ್ ಅಷ್ಟೇ ಸರ್.
ಇಲ್ಲಿ ಸ್ಟೋರೇಜ್ ಇಲ್ಲ ಸರ್.
ಇಲ್ಲಿ ಓನ್ಲಿ ಫಾರ್ ಪ್ರೊಕ್ಯೂರಿಂಗು.
ಅಂದರೆ ಈ ನೆಲಮಂಗ್ಲಲ್ಲೆಲ್ಲ ಬೈಲಲ್ಲಿ ಮಾಡ್ತಾರೆ. ನಾವು ಯಾವ್ದಾರು ಒಂದು ಸಿಂಪಲ್ ಚಿಕ್ಕದಾಗಿ ಗೋಡನ್ ಇರಲಿ ಅಂತ. ಹೋದ್ಸಲ ಗದಿಗೆ ಮಠ ಇತ್ತು, ಬಟ್ ಈ ಸಲ ಅವ್ರು ಯಾರು ಬೇರೆ ಕೊಟ್ಬಿಟ್ಟವ್ರು, ನಮಗೆ ಕೊಡಲಿಲ್ಲ ಅವರು. ಹಂಗಾಗಿ ಈ ಥರ ಗೋಡನ್ ಮಾಡಿ ಯಾರೋ
ಯಾರು ಕೊಟ್ಟವ್ರೆ?
ಅಣ್ಣ, ನಾಲ್ಕು ವರ್ಷದಿಂದ ಹೇಳ್ತಾ ಇವೆ ಸಮಾಜನಾಗ, ನಾಲ್ಕು ವರ್ಷದಿಂದ ಹೇಳ್ತಾ ಇವೆ ಗೋಡನ್ ಮಾಡ್ಸೋಣ ಗೋಡನ್ ಮಾಡ್ಸೋಣ
ಬೇರೆಯವ್ರಿಗೆ ಪ್ರೈವೇಟ್ ಅವ್ರು ಕೊಟ್ಬಿಟ್ಟವ್ರು. ಇಲ್ಲ, ಈ ಸಲ ಎರಡು ಸಾವಿರ ಹೊಸಪೇಟೆ ಗೇಟಲ್ಲಿ ಹೊಸಪೇಟೆ ಗೇಟಲ್ಲಿ ಎರಡು ಸಾವಿರ ಸರ್.
ಅಲ್ಲಲ್ಲ, ಗೋಡನ್ ಮಾಡಿಸ್ಕೊಡ್ತೀನಿ, ನಾನೇ ಮಾಡಿಸ್ತೀನಿ ಬೇಕಾದ್ರೆ. ಗೋಡನ್ ಮಾಡಿಸಿದ್ರೆ ನಿಮಗೆ ಪ್ರೊಕ್ಯೂರ್ ಮಾಡ್ಕೋತಾರೆ ಅಷ್ಟೇ, ಇಲ್ಲಿಂದ ಬೇರೆ ಕಡೆ ಕಳಿಸ್ಬಿಡ್ತಾರಂತಲ್ಲ.
ಹೌದು ಸರ್, ಅದು ಅಕ್ಕಿ ಅಕ್ಕಿ ಗೋಡನ್ಗೆ
ಈಗ ಕಳಿಸ್ಬಿಡ್ತಾ ಇವೆ ಅಣ್ಣ.
ಮತ್ತೆ ಏನು ಪ್ರಯೋಜನ?
ಗೇಟಲ್ಲಿ
ಗೋಡನ್ ಮಾಡ್ಕೊಂಡು ಏನು ಪ್ರಯೋಜನ? ಎಷ್ಟು ದಿವಸ ನಡೀತದೆ ಇದು ಪ್ರೊಸೀಡಿಂಗ್ಸ್?
ಎರಡು ತಿಂಗಳು ಸರ್, ಮೇ ಎಂಡ್ವರೆಗೆ ಇರುತ್ತೆ.
ರಾಗಿ ಮುಗಿಯೋವರೆಗೂ ನಡೀತದೆ.
ತ್ರೀ ಮಂತ್ಸ್ ಆಗುತ್ತಾ?
ಹೌದು ಸರ್.
ಚೀಲ ಯಾವ ದಾರದ ಟೈಮ್ ದಾರದಲ್ಲಿ ಮಿಷಿನ್ ಹೊಲಿತಾ
ಇಲ್ಲ ಸರ್, ಮಿಷಿನ್ ಮಿಷಿನ್
ಮಿಷಿನಲ್ಲಿ
ಮಿಷಿನ್ ಮಾಡ್ತಾ ಇದ್ದಾರೆ.
ಮಿಷಿನ್
ಯಾಕಂದ್ರೆ ಹೋದ್ ಸರಿ ಎಲ್ಲ ಬೇರೆ ಇದ್ರಲ್ಲಿ
ಇಲ್ಲ
ಇಲ್ಲ ಇಲ್ಲ ಸರ್, ಮಿಷಿನ್ ತರಿಸಿದ್ದೀವಿ ಸರ್.
ಹೊಲ್ದ್ಬಿಟ್ಟು ಎಲ್ಲ ವೇಸ್ಟ್ ಆಗ್ತಾ ಇದೆ ಅಂತ.
ಇಲ್ಲ, ಸ್ಟಾರ್ಟ್ ಮಾಡಿದ್ದೀವಿ ಈಗ ಒಂದು ಐದು ಮಾಡಿದ್ದೀವಿ
ಇಲ್ಲಿ ರೈತರುಗಳಿಗೆ ಏನು ಅನುಕೂಲ ಮಾಡಿದ್ದೀರಾ? ಇಲ್ಲಿ ಬರೋರ್ಗೆ ಮಾಡೋರು
ಸರ್. ಈಗ ಕುಡಿಯೋ ನೀರಿದೆ, ಬಾತ್ರೂಮ್ ಮಾಡಿಸಿದೀವಿ, ಪೆಂಡಲ್ ಹಾಕ್ಸಿದೀವಿ, ಇಲ್ಲಿ
ಎಲ್ಲಿದೆ?
ಸರ್ ಹೊರಗಡೆ ಇದೆ.
ನೀರು ಆಟ ಹಾಕ್ಸಿದೀವಿ.
ಚೆನ್ನಾಗಿಲ್ಲ.
ನೋಡಿ, ನೀನು ಹೆಂಗ ಮಾಡಿ ಇದೆಲ್ಲ ಇದೆಲ್ಲ ಫೇ ಇದಕ್ಕೆ ಹೋಯ್ತದೆ, ಫೇರ್ ಪ್ರೈಸ್ ಡಿಪೋಗಳಿಗೆ ಹೋಯ್ತದೆ. ನೀಟಾಗಿ ಮಾಡಿಸಿ, ಬೇಡ ಬೇಡ, ನೀಟಾಗಿ ಮಾಡಿಸಿ. ಇವೆಲ್ಲ ಮೋಸ ಮಾಡೋದು ಅನ್ಯಾಯ ಮಾಡೋದು ಆಗ್ಬಾರ್ದು, ನೀವು ನೀಟಾಗಿ ಮಾಡಿಸಿ ಅಷ್ಟೇ. ಹಾಂ, ಬಟ್ ತೂಕ ಕರೆಕ್ಟಾಗಿ ಮಾಡಿಸಿ ಅಷ್ಟೇ.
ಹೌದು, ಎಲ್ಲ ವೇ ಬಿಡುತ್ತೆ, ತೂಕ ಎಲ್ಲ ವೇ ಬಿಟ್ಟೆ.
ಅದೇನು ಅದು
ನಾಲ್ಕು ಸಾವಿರದ ಇನ್ನೂರ ತೊಂಬತ್ತು ಕೊಡ್ತೀವಿ ಸರ್. ಅದಕ್ಕೆ ಒಳ್ಳೆ ಕ್ವಾಲಿಟಿ ಇದ್ರೆ ಮಾತ್ರ ತಗೊಳ್ಳಿ ಅಂತ.
ರೈತರು ಸ್ವಲ್ಪ ನಿಧಾನಕ್ಕೆ ಬರೋದು ಒಂದೇ ಮೇನ್ ಸರ್. ತಗೊಂಡೆ ತಗೊಂತೀವಿ ಮುಂದೆ ವಾರನು
ಚೆನ್ನಾಗಿಲ್ಲ ಅಂದರೆ
ಅಂದ್ರೆ ಡೇಟ್ ಕೊಟ್ಟಿದ್ದೀರಲ್ಲ ನೀವು, ಏನು ಇವಾಗ ಮಾ ಫೆಬ್ರವರಿ ಹತ್ತು ಕೊಟ್ಟಿದ್ರೆ ಇವಾಗ ಮಾರ್ಚ್ ಹತ್ತಕ್ಕೆ ಬರ್ತಾ ಬರಕ್ಕೆ ಹೇಳ್ತಾ ಇದ್ದಾರೆ.
ಕೊಟ್ಟಿದ್ದೀವಿ ಸರ್. ಮಾರ್ಚ್
ಪೂರ್ತಿ ಏ ಗುರು, ಪೂರ್ತಿ ಏನ್ ಕೊಟ್ಟವ್ರೆ ಅಷ್ಟನ್ನು ಖರೀದಿ ಮಾಡ್ತಾರೆ.
ಹಾಂ, ಮಾಡ್ತಾರೆ ಮಾಡ್ತಾರೆ
ಮಾಡೇ ಮಾಡ್ತೀವಿ ಸರ್.
ಹಾ, ಅಷ್ಟನ್ನು ಸ್ವಲ್ಪ ನಿಧಾನ ಆಯ್ತದೆ, ಬೇಗ ಆಯ್ತದೆ ಅನ್ನೋದು
ಯಾರು
ಎಲ್ಲರಿಗೂ ಡೇಟ್ ಕೊಟ್ಬಿಟ್ಟಿದ್ದಾರೆ ಅಣ್ಣ, ಆಲ್ರೆಡಿ ಕೊಟ್ಟಿದ್ದಾರೆ.
ಸಣ್ಣ ಪುಟ್ಟ. ನೀವು ಎಲೆಕ್ಟ್ರಿಕ್ ಬದಲು ಸೋಲಾರ್ದು ಲೈಟ್ ಹಾಕೊಳಕ್ಕಾಗಲ್ಲ ಇಲ್ಲಿ ಒಳಗಡೆ? ಸೋಲಾರ್ ಲೈಟ್ ಹಾಕ್ಬಿಟ್ರೆ
ಹೊಲಿಗೆ ಬರೋದಿಲ್ಲ ಅಂತ ಹೊಲಿಗೆ ಮಿಷಿನ್ ಯೂಸ್ ಮಾಡ್ತೀವಿ ಸರ್. ಹೀಗಾಗಿ ಎಲೆಕ್ಟ್ರಿಕ್
ಲೈಟ್ ಹಾಕಕ್ಕೆ ಹೇಳ್ತಾರೆ, ಲೈಟಿಂಗ್ ಲೈಟಿಂಗ್ ಸೋಲಾರ್ ಹಾಕೊಳ್ಳಿ ಅಂತ ನಾನು ಹೇಳೋದು.
ಲೈಟಿಂಗ್ ಲೈಟಿಂಗ್ ವಿಚಾರ ಕೇಳ್ತಾ ಇರೋದು ಅವ್ರು.
ಸೋಲಾರ್ ಹಾಕ್ಸ್ಕೊಡ್ತೀನಿ. ಈಗ ಪ್ರೊಕ್ಯೂರ್ಮೆಂಟ್ ಶುರು ಆಗಿದೆ ರಾಗಿ. ನಾನು ರೈತರಲ್ಲಿ ಮನವಿ ಮಾಡ್ತೀನಿ, ಶುದ್ಧವಾದಂಥ ರಾಗಿ ಕೊಡಿ. ಕಾರಣ ಏನು ಅಂತಂದರೆ ಇದು ಡೈರೆಕ್ಟಾಗಿ ಫೇರ್ ಪ್ರೈಸ್ ಡಿಪೋಗಳಿಗೆ ಹೋಗ್ತದೆ. ಅದು ನಿಮ್ಮ ಅಲ್ಲ ಉಪಯೋಗಿಸ್ತಕ್ಕಂಥವ್ರು ನಮ್ಮ ಅಣ್ಣ ತಮ್ಮದಿರೇನೆ, ಅದಕ್ಕೆ ಒಳ್ಳೆ ರಾಗಿ ಕೊಡಿ ಅಂತ ಮನವಿ ಮಾಡ್ತೀನಿ. ಜೊತೆಗೆ ಪ್ರೊಕ್ಯೂರ್ಮೆಂಟು ಮೂರು ತಿಂಗಳುಗಳ ಕಾಲ ಆಗ್ತದೆ, ನಿಧಾನಕ್ಕೆ ಆಗ್ತದೆ. ಯಾರು ಆ ಥರ ಬೀಳೋದು ಬೇಡ, ಯಾರು ಜಿ ಇದು ಮಾಡೋದು ಬೇಡ. ಇವತ್ತೇನು ನಿಗದಿ ಮಾಡವ್ರೆ ಸರ್ಕಾರ, ನಾಲ್ಕು ಸಾವಿರ ಚಿಲ್ಲರೆ ಏನೋ ನಿಗದಿ ಆಗಿದೆ ಪ್ರತಿ ಕ್ವಿಂಟಲ್ಗೆ,
ನಾಲ್ಕು ಸಾವಿರದ ಇನ್ನೂರ ತೊಂಬತ್ತು ಸರ್.
ನಾಲ್ಕು ಸಾವಿರದ ಇನ್ನೂರ ತೊಂಬತ್ತು.
ನಾಲ್ಕು ಸಾವಿರದ ಇನ್ನೂರ ತೊಂಬತ್ತು ನಿಗದಿ ನಿಗದಿ ಆಗಿದೆ. ಪ್ರತಿಯೊಬ್ಬರಿಗೂ ಸಿಗ್ತದೆ. ಒಳ್ಳೆ ರಾಗಿ ಕೊಡಿ, ಒಳ್ಳೆ ರೇಟು ಕೂಡ ಕೊಟ್ಟಿದ್ದಾರೆ ಸರ್ಕಾರ, ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ರೈತರಲ್ಲಿ ಮನವಿ ಮಾಡ್ತೀನಿ. ಇಲ್ಲಿ ಮೂಲಭೂತ ಸೌಕರ್ಯ ಒಂಚೂರು ಕೊಡಬೇಕು ರೈತರುಗಳಿಗೆ, ಬರೋರಿಗೆ, ಇಲ್ಲಿ ಇರ್ತಕ್ಕಂಥವ್ರಿಗೆಲ್ಲ ಮೂಲಭೂತ ಸೌಕರ್ಯ ಕೊಡಬೇಕು. ಅದನ್ನ ಈಗ ನಾವು ಮಾತಾಡಿ ನಮ್ಮ ಹೋದ ಸರಿ ನಮ್ಮ ತಟ್ಟೆಕೆರೆ ಬಾಬು ಅವರು ನಾವು ಎಲ್ಲ ಸೇರಿ ನಮ್ಮ M L A Nelamangala M L A Srinivas ಅವರು ನಾವೆಲ್ಲ ಸೇರಿ ಹೋದ ಸರಿ ಮಾಡಿದ್ದು, ಈ ಸರಿ ಅದೇ ರೀತಿ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ. ಅದನ್ನು ಮಾಡ್ತೀವಿ. ರೈತರುಗಳಿಗೆ ಊಟದ ವ್ಯವಸ್ಥೆ ಇರ್ಬೋದು ಅಥವಾ ಮೂಲಭೂತ ಶೌಚಾಲಯದ ವ್ಯವಸ್ಥೆ ಇರ್ಬೋದು, ಅದನ್ನು ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ಇಲ್ಲಿ ಏನಾಗ್ತಾ ಇದೆ ಅಂತಂದರೆ ಗೋ ಅದನ್ನು ನಿರ್ಮಾಣ ಮಾಡ್ಬೋದಾಗಿತ್ತು, ಹೊಸದಾಗಿ ಕಟ್ಬೋದಾಗಿತ್ತು. ಆದರೆ ಇಲ್ಲಿ ಪ್ರೊಕ್ಯೂರ್ ಮಾಡೋದು ಅಷ್ಟೇ. ಇದಾದಮೇಲೆ ಇದನ್ನು ತೊಗೊಂಡೋಗಿ ಬೇರೆ ಕಡೆ ಶಿಫ್ಟ್ ಮಾಡ್ಕೊಂಡ್ಬಿಡ್ತಾರೆ. ಮೂರು ತಿಂಗಳು ಮಾತ್ರ ಇದು ಇರ್ತದೆ ಅಷ್ಟೇ ಅವಶ್ಯಕತೆ. ಮೂರು ತಿಂಗಳಾದ್ಮೇಲೆ ಇದ್ರ ಅವಶ್ಯಕತೆ ಇರಲ್ಲ. ಅದರಿಂದ ಮಾಡೋದ್ರಿಂದ ಏನು ಪ್ರಯೋಜನ ಆಗಲ್ಲ ಅಂತ ನನ್ನ ಅಭಿಪ್ರಾಯ. ನಾವು ಸ್ಟೋರೇಜ್ ಮಾಡ್ಕೊಳ್ಳೋಂಗೆ ಒಂದು ಆರು ತಿಂಗಳು ಎಂಟು ತಿಂಗಳು ಇದ್ದಿದ್ರೆ ನಾವೇ ಕಟ್ಟಿಸ್ತಿದ್ದೋ, ದೊಡ್ಡ ದೊಡ್ಡದಾಗಿ ಒಂದು ಎರಡು ಮೂರು ಶೆಡ್ ಕಟ್ಟಿಸಿ ನಾವೇ ಪ್ರೊಕ್ಯೂರ್ ಮಾಡ್ತಿದ್ದೋ. ಬಟ್ ಇಲ್ಲಿಂದ ಯಾವುದು ಯಾವ ಯಾವ ಎಲ್ಲಿಗೋಗುತ್ತದ?
ಒಡೇರಳ್ಳಿ ಸರ್, ಪೀಣ್ಯ ಹತ್ರ Oderehalli.
ಅದೆಲ್ಲ ಹೆಸರೇನ ಇದಕ್ಕೆ?
ಯಾವ
A A P M C sir, A P M C ಎರಡಿದ್ದಾರೆ sir.
A P M C ಎರಡ್ಗೆ ಹೋಗ್ತದೆ ಇಲ್ಲಿಂದ. ಅದರಿಂದ ಏನು ಅವಶ್ಯಕತೆ ಇಲ್ಲ.
ಪ್ರತಿದಿನ ಹೊರಟೋಗುತ್ತೆ ಸರ್.
ಎವ್ರಿ ಡೇ ಇಲ್ಲಿಂದ ಅದನ್ನು ಶಿಫ್ಟ್ ಮಾಡ್ತಾರೆ, ಅದರಿಂದ ಅವಶ್ಯಕತೆ ಇಲ್ಲ ಅಂತ ನನ್ನ ಭಾವನೆ. ಅವಶ್ಯಕತೆ ಬಿದ್ದರೆ ಖಂಡಿತ ಮಾಡಿಸ್ತೀವಿ. ಶಾರ್ಟೇಜ್ ಇದೆ ಕೇಳಿದೆ ನಾನು, ಮಾಗಡಿಲಿ ಒಂದು ಮಾಡೋಣ ಆ ಕಡೆ ಅಂತ. ನೋಡ್ರಿ, ಏನು ಏನು ಅಧಿಕಾರಿ ಬೇಕು ಇದಕ್ಕೆ?
ಕಸ್ಬಾ ಮತ್ತೆ ಮಾಡ್ಬಾಳ್ಗೊಂದು ಸಪ್ರೇಟ್ ಮಾಡ್ರಣ ಅಲ್ಲಿ.
ಇಲ್ಲ ಸರ್, ಅಂದರೆ ಒಂದು ಸೆಂಟ್ರು ಒಂದು ತಾಲೂಕು ಒಂದೇ ಸರ್, ಒಂದು ತಾಲೂಕು ಒಂದೇ ಕೊಡೋದು.
ಲಾಗಿದ್ನು ಒಂದೇ ಕೊಟ್ಟಿರ್ತಾರೆ ಸರ್ ತಾಲೂಕು.
ಏನು ಕಾನೂನು ಏನ್ರಿ ಅದು?
ಅಲ್ಲ ಸರ್, ಒಬ್ಬರು ಜವಾಬ್ದಾರಿ ಒಬ್ಬರೇ ಸರ್.
ಹ್ಞೂ ಸರ್, ಅಂದರೆ ಒಂದು ಎರಡು ಸೀರಿಯಲ್ಗೆ
ಆಯ್ತಪ್ಪ, ಜವಾಬ್ದಾರಿ ಒಬ್ಬರೇ ಇರಿ, ಅಲ್ಲಿ ಮಾಡ್ಕೊಳ್ಳೋರು ಇಬ್ರು ಇರ್ತಾರೆ ಆ ಕಡೆ, ಅಲ್ಲೇನು ಬೇಕೋ ವ್ಯವಸ್ಥೆ ಮಾಡ್ಕೊಡ್ತೀವಿ. ಯಾಕಂದರೆ ಜನಗಳಿಗೂ ಬೇಗ ಬೇಗ ಮುಗೀತದೆ ಅಂತ ಅಷ್ಟೇ ಉದ್ದೇಶ.
ಅದ್ ಕಡೆ ಮಾಡ್ಬಾಳು ಕಸ್ಬಾಗ ಒಂದು ಸಪ್ರೇಟ್ ಮಾಡಿದ್ರೆ ಮಾಡಿ ಟೌನಲ್ಲಿ.
ಎಲ್ಲ ತಾಲೂಕಲ್ಲೂ ಒಂದೊಂದೇ ಇರೋದು ಸರ್.
ನೀವು ಯಾರು ಅಧಿಕಾರಿ ನಿಮ್ದು ಇಲ್ಲಿ? ಯಾರು ಆಫೀಸರು?
ನಾನು ಡಿ ಎಮ್
ನೀವಲ್ಲ ರೀ, ನಿಮ್ಮ ಹೈಯರ್ ಆಫೀಸರ್ ಯಾರು ತೀರ್ಮಾನ ತಗೊಳ್ಳೋರು ಇದನ್ನು? ಜಿಲ್ಲಾಧಿಕಾರಿಗಳ,
ಇಲ್ಲ, G M M D M D ಮತ್ತು ಜಿ ಎಮ್ ಅಲ್ಲ ಸರ್, ಕೆ ಎಫ್ ಸಿ ಸಿನೇ.
ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಾ, ನಮ್ಮ ಫುಡ್ ಕಾರ್ಪೊರೇಷನಿಂದ ಮಾಡ್ತಾ ಇರೋದಾ? ಆಯ್ತು, ಅವ್ರ ಹತ್ರ ಮಾತಾಡ್ತೀನಿ ನಾನು. ಮಾತಾಡ್ಬಿಟ್ಟು ಎರಡು ಮಾಡೋಕ್ಕೆ ಪ್ರಯತ್ನ ಮಾಡೋಣ.
ಸರಿ ಸರ್,
ಹಾಂ, ಎರಡು ಮಾಡೋಕ್ಕೆ ನಿಮ್ಗೇನು ಬೇಕು ವ್ಯವಸ್ಥೆ ನಾವು ಮಾಡಿಕೊಡ್ತೀವಿ, ಆಯಿತಾ?
ಸರಿ ಸರ್.
ನಿಮಗೆ ತಂತ್ರಜ್ಞಾನದ ವ್ಯವಸ್ಥೆ ಬೇಕಾ, ಸಿಬ್ಬಂದಿಗಳ ವ್ಯವಸ್ಥೆ ಬೇಕಾ, ಅದನ್ನು ಮಾಡ್ತೀವಿ. ನೀವು ಮೂರು ತಿಂಗಳು ಮಾಡೋದು ಒಂದೂವರೆ ತಿಂಗಳಿಗೆ ಮುಗೀತದೆ, ನಿಮಗೂ ನಿಮ್ಮದು ಕೆಲಸ. ನೀವು ಏನೇನು ಯಾರು ನೋಂದಣಿ ಮಾಡ್ಕೊಂಡವ್ರೆ ಎಲ್ಲರೂ ಕೂಡ ತಗೋತಾರೆ, ಖರೀದಿ ಮಾಡ್ತಾರೆ. ಲಾಸ್ಟ್ ಡೇಟ್ ಏನಿಲ್ಲ, ಯಾರ್ಯಾರು ನೋಂದಣಿ ಮಾಡ್ಕೊಂಡವ್ರಲ್ಲ ಅವ್ರದ್ದೆಲ್ಲರದ್ದು ಖರೀದಿ ಮಾಡ್ತಾರೆ.
ಕೇಳಿ ನಾನು ಆರು ಸಾವಿರ ರಿಜಿಸ್ಟರ್ ಆಗಿದೆ, ಅಷ್ಟು ಬರುತ್ತೆ ಸರ್.
ಒಂದು ಲಕ್ಷದ ಐವತ್ತಾರು ಸಾವಿರ ಕ್ವಿಂಟಾಲ್ ರಿಜಿಸ್ಟರ್ ಆಗಿದೆ, ಅಷ್ಟನ್ನು ಖರೀದಿ ಮಾಡ್ತೀವಿ. ಬಟ್ ಮನವಿ ಮಾಡ್ತೀನಿ ರೈತರಲ್ಲಿ, ಒಳ್ಳೆ ರಾಗಿ ತೊಗೊಂಬಂದು ಕೊಡಿ. ಕಳೆದ ಬಾರಿ ಸ್ವಲ್ಪ ಎಲ್ಲರ ಮೇಲೂ ಹೇಳಲ್ಲ, ಕೆಲವರು ಇಟ್ಟಿಗೆ ಮಿಕ್ಸ್ ಮಾಡ್ಕೊಂಡಿದ್ರು, ಕೆಲವರು ಬೇರೆ ಬೇರೆ ರೀತಿಯಲ್ಲೆಲ್ಲ ಮಾಡಿದ್ರು ಅಂತ ನನ್ನ ಗಮನಕ್ಕೆ ಬಂತು. ಅದೆಲ್ಲ ಮಾಡೋದು ಬೇಡ, ದಯಮಾಡಿ ಎಲ್ಲ ರೈತರಲ್ಲ ಮನವಿ ಮಾಡ್ತೀನಿ. ಯಾಕಂದರೆ ಇದನ್ನು ತಿಂತಕ್ಕಂಥವ್ರು ನಮ್ಮ ಅಣ್ಣ ತಮ್ಮದಿರೇ, ಇನ್ನೊಂದು ಸೊಸೈಟಿಗೆ ಹೋಗಿ ಅಲ್ಲಿ ತಿಂದವ್ರು ನಮ್ಮ ಅಣ್ಣ ತಮ್ಮದಿರೇ, ಅದಕ್ಕೆ ವ್ಯವಸ್ಥೆ ಮಾಡಬೇಕು. ಅದರಿಂದ ದಯಮಾಡಿ ಎಲ್ಲರೂ ಕೂಡ ಶುದ್ಧ ರಾಗಿನ ತೊಗೊಂಬಂದು ಕೊಡಿ ಅಂತ ಮನವಿ ಮಾಡ್ತೀನಿ.
ಪಟ್ಟಣದಲ್ಲಿರ್ತಕ್ಕಂಥ ಶುದ್ಧ ನೀರಿನ ಘಟಕಗಳೆಲ್ಲನೂ ಕೆಟ್ಟೋಗಿದ್ದಾವೆ, ಅದು ಇನ್ನೂ ವರ್ಕ್ ಮಾಡ್ತಿಲ್ಲ.
ಈಗ ಟೆನ್ ಟೆಂಡ್ರ್ ಟೆಂಡ್ರ್ ಕರೆದಿದ್ದೀವಿ ಶುದ್ಧ ಕುಡಿ ನೀರಿನ ಘಟಕದ್ದು. ಅದು ಯಾರಿಗೋ ತುಮಕೂರಿನವ್ರಿಗಾಗಿದೆ, ಅದನ್ನು ಆದೇಶ ಇಶ್ಯೂ ಮಾಡಿಬಿಡಿ ಅಂತ ಹೇಳಿದ್ದೀನಿ ನಾನು, ಅವ್ರಿಗೆ ಆರ್ಡರ್ ಇಶ್ಯೂ ಮಾಡಿಬಿಡಿ ಅಂತ ಹೇಳಿದ್ದೀನಿ. ಅದು ರಿಪೇರಿ ಮಾಡಿ ಮೇಂಟೆನೆನ್ಸ್ ಮಾಡೋದಕ್ಕೆ ಈಗಾಗಲೇ ಟೆಂಡ್ರ್ ಕರೆಸಿದ್ದೀನಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.